ಮಾತು ಮತ್ತು ಮುತ್ತು ಎರಡು ಒಂದ್ಸರಿ ಬಿದ್ದು ಒಡೆದು ಹೋದರೆ ಮತ್ತೆ ಬರಲ್ಲ ಅನ್ನೋ ಒಂದು ಮಾತಿದೆಯಲ್ಲ, ಅದು 100ಕ್ಕೆ 100 ಸತ್ಯ. ಆದರೆ ಯಾರಿಗೆ ಅನಿಸ್ಕೊಂಡಿರ್ತಾರಲ್ಲ ಅವ್ರಿಗೆ ಮರ್ಯಾದೆ ಇಲ್ಲ, ಎಷ್ಟೋ ವರ್ಷಗಳ ಕಾಲ ಅದದೇ ಅದದೇ ನೆನಪಾಗ್ತಾ ಇರುತ್ತೆ. ತುಂಬ ಸಾರಿ ಇದು ನಿಮ್ಮ ಜೀವನದ ದಿನನಿತ್ಯ ಚಟುವಟಿಕೆಗೆ, ಸಂಬಂಧಕ್ಕೆ, ಉದ್ಯೋಗಕ್ಕೆ, ನಿಮ್ಮ ಉತ್ಪಾದಕತೆಗೆ ತೊಂದರೆ ಕೊಡ್ತಾ ಹೋದ ಹಾಗೆ ಅದನ್ನು ನೀವು ಬದಲಾಯಿಸ್ಕೋಬೇಕಾಗುತ್ತೆ. ಅಂಥವರಿಗಾಗಿ ಈ ಸಂಚಿಕೆ ಬಹಳ ಉಪಯುಕ್ತವಾಗಿರುತ್ತೆ. ಯಾರಿಗೆ ಈ ಮಾತುಗಳು ಸದಾ ಹಾಂಟ್ ಮಾಡಿ ಜೀವನದ ಒಂದು ಪ್ರೋಗ್ರೆಸ್, ಉತ್ಪಾದಕತೆ, ಒಂದು ಅಭಿವೃದ್ಧಿಗೆ ತೊಡಕಾಗಿದೆ ಅಂಥವರಿಗೆ ಇದು ಅತ್ಯುತ್ತಮ. ಈ ಥರ ಮಾತುಗಳು ಹಾಂಟ್ ಮಾಡ್ತಾ ಇರ್ತಾವ ನಿಮಗೆ, ಅದನ್ನು ಯಾವುದನ್ನು ಮಾಡಿದ್ರೂ ಮತ್ತೆ ನೆನಪು ಮಾಡಿ ಆಗಿ ನೋವಾಗ್ತಾ ಇರುತ್ತಾ? ಹಾಗಿದ್ರೆ ಈ ಥರ ನಕಾರಾತ್ಮಕ ಮಾತುಗಳು, ನೋವುಂಟು ಮಾಡುವ ಮಾತನ್ನು ನಿರ್ಲಕ್ಷಿಸೋದು ಹೇಗೆ ತಿಳ್ಕೊಳ್ಳೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿದಿನ ಜೀವನಕ್ಕೆ ಉಪಯುಕ್ತವಾಗುವಂತಹ ಮಾಹಿತಿಯನ್ನು, ಜೀವನ ಕೌಶಲ್ಯವನ್ನು ತಿಳಿಸ್ಕೊಡ್ತೀನಿ. ಇದು ನಿಮಗೆ ಎಲ್ಲೂ ಸಿಗೋದಿಲ್ಲ, ಇದು ನಾನು ಗ್ಯಾರಂಟಿ ಹೇಳ್ತೀನಿ. ಯಾಕಂದರೆ ನಾನು ತುಂಬ ಯೂಟ್ಯೂಬಲ್ಲಿ ಈ ಥರ ಮೋಟಿವೇಶನ್ ವಿಡಿಯೋಗಳನ್ನು ಇದನ್ನೆಲ್ಲ ನಾನು ಕೇಳ್ತಾ ಇರ್ತೀನಿ, ಸರ್ಚ್ ಮಾಡ್ತಾ ಇರ್ತೀನಿ, ನನ್ನನ್ನು ನಾನು ಇಂಪ್ರೂವ್ ಮಾಡ್ತಾ ಇರ್ತೀನಿ, ಕಂಟೆಂಟ್ ಕೊಡ್ತಾ ಇರ್ತೀನಿ. ಆವಾಗ ನನಗನ್ಸಿದ್ದು ಎಸ್, ಈ ಥರದ ಇನ್ಡೆಪ್ತ್ ಆದಂತಹ ಮಾಹಿತಿ ಎಲ್ಲೂ ಸಿಗ್ತಾ ಇಲ್ಲ ಅಂತ. ಸೊ ಅದನ್ನು ನಾನು ಧೈರ್ಯವಾಗಿ ಆತ್ಮವಿಶ್ವಾಸದಿಂದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ನಿಮ್ಮ ಜೀವನವನ್ನು ಬದಲಾಯಿಸುವಂತಹ ಮಾಹಿತಿ ಇಲ್ಲಿ ಸಿಗುತ್ತೆ. ಆದ್ದರಿಂದ ಪೂರ್ತಿಯಾಗಿ ವಿಡಿಯೋಗಳನ್ನ ನೋಡಿ ಉಪಯೋಗ ತೆಗೆದುಕೊಳ್ಳಿ, ನಿಮ್ಮೊಳಗೆ ನೀವು ಬೆಳೀರಿ. ಅದರಿಂದ ನನಗೆ ತುಂಬ ಖುಷಿಯಾಗುತ್ತೆ, ಸಮಾಧಾನ ಆಗುತ್ತೆ. ಅದೇ ನೀವು ನನಗೆ ಕೊಡಬೇಕಾದಂತಹ ಸಣ್ಣದೊಂದು ಪ್ರೀತಿ. ಅದನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ಹಂಚಿ. ಒಳ್ಳೆಯ ಮಾಹಿತಿ, ಒಳ್ಳೆಯ ಮಾತು ನಾಲ್ಕು ಜನರಲ್ಲಿ ಕೇಳಿ ಹೊಸ ಬದಲಾವಣೆಗೆ ಕಾರಣ ಆಗಲಿ. ಫ್ರೆಂಡ್ಸ್, ಏನು ಗೊತ್ತಾ, ತುಂಬ ನೋವು ಇರುತ್ತೆ ಮನುಷ್ಯನಿಗೆ, ಯಾವುದ್ಯಾವುದೋ ರೀತಿಯ ನೋವುಗಳಿರ್ತವೆ. ಆ ನೋವುಗಳನ್ನು ಆತ ಮನಸ್ಸಿನಲ್ಲಿ ಇಟ್ಕೊಂಡು ಸಾಕಿ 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 ಅದೇ ಅವನ ಬಾಯಲ್ಲಿ ಬರ್ತಾ ಇರುತ್ತೆ. ತುಂಬ ನೋವನ್ನು ಉಂಟು ಮಾಡುವ ಮಾತು ಯಾರು ಆಡ್ತಾರಲ್ಲ, ಅವರ ಅಂತರಂಗದಲ್ಲಿ ಅಷ್ಟು ಗಾಯಗಳು ಇರ್ತವೆ, ಅಷ್ಟು ನೋವುಗಳಿರ್ತವೆ. ಅದು ಅವರಿಗೆ ಗೊತ್ತಿರೋದಿಲ್ಲ. ಆ ನೋವನ್ನು ತುಂಬ ಸಾರಿ ಅವ್ರಿಗೆ ಅವರೇ ಮಾಡ್ಕೊಳ್ತಾ ಇರ್ತಾರೆ. ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ ಅಲ್ವಾ, ಆತ್ಮಗೌರವ ಅಂತ. ಈ ಆತ್ಮಗೌರವ ಇಲ್ಲದೆ ಹೋದವರಲ್ಲಿ ಈ ನಕಾರಾತ್ಮಕ ಮಾತುಗಳ ಉತ್ಪಾದನೆ ಜಾಸ್ತಿ ಇರುತ್ತೆ.
ಅವರಿಗೆ ಅವ್ರ ಬೆಲೆನೇ ಗೊತ್ತಿರಲ್ಲ, ಹಾಗಾಗಿ ಅವರು ಬೇರೆಯವರ ಬೆಲೆಯನ್ನು ಅರ್ಥಕೊಳ್ಳೋದಿಲ್ಲ. ಇದರಿಂದಾಗಿ ಅವರು ನಕಾರಾತ್ಮಕ ಮಾತುಗಳನ್ನು, ಬೇರೆಯವರಿಗೆ ನೋವು ಮಾಡುವಂತಹ ಮಾತುಗಳನ್ನು ಆಡ್ತಾ ಇರ್ತಾರೆ. ಯಾಕೆಂದರೆ ಅವರಿಗೆ ಅವ್ರ ಬೆಲೆನೂ ಗೊತ್ತಿಲ್ಲ, ಬೇರೆಯವ್ರ ಬೆಲೆನೂ ಗೊತ್ತಿಲ್ಲ. ಇದನ್ನು ನೀವು ಫಸ್ಟ್ ಅರ್ಥ ಮಾಡಿಕೊಂಡ್ರೆ ತುಂಬ ಸರಿ ಏನಾಗುತ್ತೆ, ಈ ಮಾತು ಬಾಯಿಂದ ಬಿದ್ದ ಮೇಲೆ ಮುಗೀತು, ಮುತ್ತು ಬಿದ್ದ ಹಾಗೆ ಒಡೆದ ಮೇಲೆ ಮತ್ತೆ ಬರಲ್ಲ ಅಂತ. ಮಾತು ಮತ್ತು ಮುತ್ತು ಎರಡು ಒಂದ್ಸರಿ ಬಿದ್ದು ಒಡೆದು ಹೋದರೆ ಮತ್ತೆ ಬರಲ್ಲ ಅನ್ನೋ ಒಂದು ಮಾತಿದೆಯಲ್ಲ, ಅದು 100ಕ್ಕೆ 100 ಸತ್ಯ. ಆದರೆ ಯಾರಿಗೆ ಅನ್ನಿಸ್ಕೊಂಡಿರ್ತಾರಲ್ಲ ಅವ್ರಿಗೆ ಮರ್ಯಾದೆ ಇಲ್ಲ, ಎಷ್ಟೋ ವರ್ಷಗಳ ಕಾಲ ಅದದೇ ಅದದೇ ನೆನಪಾಗ್ತಾ ಇರುತ್ತೆ. ತುಂಬ ಸಾರಿ ಇದು ನಿಮ್ಮ ಜೀವನದ ದಿನನಿತ್ಯ ಚಟುವಟಿಕೆಗೆ, ಸಂಬಂಧಕ್ಕೆ, ಉದ್ಯೋಗಕ್ಕೆ, ನಿಮ್ಮ ಉತ್ಪಾದಕತೆಗೆ ತೊಂದರೆ ಕೊಡ್ತಾ ಹೋದ ಹಾಗೆ ಅದನ್ನು ನೀವು ಬದಲಾಯಿಸ್ಕೋಬೇಕಾಗುತ್ತೆ. ಅಂಥವರಿಗಾಗಿ ಈ ಸಂಚಿಕೆ ಬಹಳ ಉಪಯುಕ್ತವಾಗಿರುತ್ತೆ. ಯಾರಿಗೆ ಈ ಮಾತುಗಳು ಸದಾ ಹಾಂಟ್ ಮಾಡಿ ಜೀವನದ ಒಂದು ಪ್ರೋಗ್ರೆಸ್, ಉತ್ಪಾದಕತೆ, ಒಂದು ಅಭಿವೃದ್ಧಿಗೆ ತೊಡಕಾಗಿದೆ ಅಂಥವರಿಗೆ ಇದು ಅತ್ಯುತ್ತಮವಾದ ಸಂಚಿಕೆ, ಆಯಿತಾ? ಮೊಟ್ಟ ಮೊದಲನೇದಾಗಿ ನೀವು ಏನು ಮಾಡಬೇಕು, ಯಾವುದೇ ನಕಾರಾತ್ಮಕ ಮಾತುಗಳು ನನಗಲ್ಲ ಅನ್ನೋದನ್ನು ಫಸ್ಟ್ ತಿಳ್ಕೊಂಬಿಡ್ಬೇಕು. ನೀವು ಜನರಲೈಸ್ ಮಾಡಿ ಅದನ್ನು ನನಗಲ್ಲ, ಅವ್ರು ನನಗೆ ಹೇಳಿದ್ದೆ ಅಂತಲೇ ಗೊತ್ತಿರುತ್ತೆ ನಿಮಗೆ. ಉದಾಹರಣೆಗೆ ಒಂದು ಟಾಂಟ್ ಅಂತ ಹೇಳ್ತಾರೆ, ಟಾಂಗ್ ಅಂತ ಹೇಳ್ತಾರೆ, ಅದನ್ನು ಬೇರೆಯವ್ರಿಗೆ ಹೇಳ್ತಾ ಇದ್ದ ಹಾಗೆ ನಿಮ್ಗೆ ಹೇಳ್ತಿರ್ತಾರೆ. ಅಂಥ ಮಾತುಗಳು ತುಂಬ ನೋವಾಗುತ್ತೆ. ಈ ಮಾತಲ್ಲಿ ಮೂರ್ನಾಲ್ಕು ಥರ ಇರುತ್ತೆ. ನೇರವಾಗಿ ಬೈಯೋದು ಒಂದು, ನೀನು ಹಾಗೆ ಹೀಗೆ ಅಂತ. ಎರಡನೇದು ಹಿಂದಗಡೆಯಿಂದ ನಿಮ್ಮ ಬಗ್ಗೆ ಕೆಟ್ಟ ಮಾತುಗಳನ್ನು ಆಡೋದು ಬೇರೆ. ಈ ಮೂರನೇ ಇದೆಯಲ್ಲ, ಅದು ನಿಮ್ಗೆ ಹೇಳ್ತಿರ್ತಾರೆ, ಆದರೆ ಬೇರೆಯವ್ರಿಗೆ ಬೈದ ಹಾಗಿರುತ್ತೆ. ಅದನ್ನೇ ಟಾಂಟ್, ಟಾಂಗು ಅಂತ ಹೇಳ್ತಾರೆ. ಅದರಿಂದಾಗಿ ಆ ಮಾತಿದೆಯಲ್ಲ, ಅದು ಎಲ್ಲಕ್ಕಿಂತ ಹೆಚ್ಚು ನೋವು ಮಾಡುತ್ತಂತೆ ಈ ಸೈನ್ಸ್ ಇದರಲ್ಲಿ. ಯಾಕಂದರೆ ಬ್ರೈನಿನ ಬೇರೆ ಬೇರೆ ಮೆಕ್ಯಾನಿಸಮ್ನಿಂದಾಗಿ ಆ ನೋವು ಇದೆಯಲ್ಲ, ಅದು ತುಂಬ ಹೊತ್ತಂಕ ಆ ವ್ಯಕ್ತಿಗಳ ಬಗ್ಗೆ ಒಂದು ಗ್ರಡ್ಜು, ಒಂದು ನೋವು, ತಿರಸ್ಕಾರ ಇದನ್ನೆಲ್ಲ ಉತ್ಪಾದನೆ ಮಾಡೋದ್ರ ಜೊತೆಗೆ ನಿಮ್ಮ ಒಳಗಡೆ ಸೆಲ್ಫ್ ಡೌಟನ್ನು ಕ್ರಿಯೇಟ್ ಮಾಡುತ್ತೆ. ಸೆಲ್ಫ್ ಡೌಟ್ ಅಂದರೆ ನೀವು ಸರಿನಾ ತಪ್ಪಾ, ಅಯ್ಯೋ ಹೌದಾ, ನಾನು ಅವ್ರು ಹೇಳ್ದಂಗೆ ಇದ್ದೀನಾ, ಹಾಗ ಹೀಗ ಅಂತ ಒಂದಷ್ಟು ಪ್ರಶ್ನೆಗಳು ಉದ್ಭವ ಆಗ್ಬಿಟ್ಟು ಆಮೇಲೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಮಾಡ್ತಾ ಇದ್ರೂ ಇರ್ಬೋದು. ಯಾಕೆಂದರೆ ನೀವು ಮನಸ್ಸಿಗೆ ಏನು ಫೀಡ್ ಮಾಡ್ತೀರಲ್ಲ ಅದೇ ಅದು ರೀಪ್ರೊಡ್ಯೂಸ್ ಮಾಡ್ತಾ ಹೋಗುತ್ತೆ. ನೀವು ಸದಾ ಅವ್ರು ಹೇಳಿದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಮಾಡ್ತಾ ನಿಧಾನಕ್ಕೆ ಅದನ್ನೇ ನೀವು ಒಪ್ಕೊಳ್ಳೋದಕ್ಕೆ ಶುರು ಮಾಡಿಬಿಡ್ತೀರ. ಆವಾಗ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಆದ್ದರಿಂದ ಫಸ್ಟ್ ತಿಳ್ಕೊಳ್ಳಿ, ಮೊಟ್ಟ ಮೊದಲನೇದಾಗಿ ಯಾರಾದರೂ ನಕಾರಾತ್ಮಕ ಮಾತುಗಳನ್ನ ಆಡಿದ ತಕ್ಷಣ ಫಸ್ಟ್ ನಿಮ್ಮ ಮನಸ್ಸಿಗೆ ಒಂದು ಗೋಡೆಯನ್ನು ಹಾಕ್ಕೊಂಬಿಡಿ. ಇದು ಈ ಮಾತು ನನಗಲ್ಲ, ಇದು ಫಸ್ಟ್. ಆವಾಗ ನಿಮ್ಗೆ ಅರ್ಧ ಪ್ರಾಬ್ಲಮ್ ಸಾಲ್ವ್ ಆಗಿಬಿಡುತ್ತೆ. ಇದನ್ನು ನಾನು ನನ್ನ ಅನುಭವದಲ್ಲಿ ಹೇಳ್ತೀನಿ. ಸ್ವಲ್ಪ ಲೆಂದಿ ಆಗುತ್ತೆ ವಿಡಿಯೋ, ಬಟ್ ತುಂಬ ಉಪಯೋಗ ಇರುತ್ತೆ. ನಾನು ಫಸ್ಟು ಈ ಮಾಧ್ಯಮ ಫೀಲ್ಡಿಗೆ ಬಂದಾಗ ತುಂಬ ಜನ ಆ್ಯಂಕರ್ಸ್ಗಳನ್ನೆಲ್ಲ ನೋಡ್ತಿದ್ದೆ. ಅವರೆಲ್ಲ ತುಂಡು ಸ್ಕರ್ಟ್ ಹಾಕ್ಕೊಂಡು ಆ ಥರ ಬೋಲ್ಡಾಗಿ ನಗ್ನಕೊಂಡು ಇರ್ತಾಯಿದ್ರು. ನನಗೆ ಯಾಕೆ ಇರೋಕ್ಕಾಗಲ್ಲ ಅಂತ ನನಗೆ ತುಂಬ ಸಾರಿ ಯೋಚನೆ ಮಾಡಿದಾಗ ಗೊತ್ತಾಗಿದ್ದು ಅಂದರೆ, ಈ ನಕಾರಾತ್ಮಕ ಮಾತುಗಳಿಗೆ ನಾನು ಕೊಡ್ತಾ ಇದ್ದಂಥ ಬೆಲೆ, ಇದರಿಂದಾಗಿ ನನಗೆ ಆ ಒಂದು ಬ್ಯಾರಿಯರ್, ನನ್ನ ಉತ್ಪಾದಕತೆಗೆ, ನನ್ನ ಪ್ರೊಡಕ್ಟಿವಿಟಿಗೆ, ನಾನು ಏನು ಸಾಧಿಸಬೇಕಾಗಿತ್ತೋ ಸಾಧಿಸಬಲ್ಲೆನೋ ಅದಕ್ಕೆ ಅದು ತೊಡಕಾಗಿಬಿಡ್ತು. ಸೊ ಇದು ಅರ್ಥ ಆದ ಮೇಲೆ ನಾನು ಆ ಒಂದು ಮಿತಿಯನ್ನು ಮೀರಿದೆ. ಆಮೇಲೆ ನಾನು ಹೀಗೆ ವಿಡಿಯೋಗಳನ್ನು ಮಾಡೋದಕ್ಕೆ ಸಾಧ್ಯ ಆಗಿದ್ದು. ಈವಾಗ ನಾನು ಯಾರಾದರೂ ಹೇಳಿದರೆ, ಏನಾದರೂ ನನ್ನ ಬಗ್ಗೆ ಮಾತನಾಡಿದರೆ I don't care, ಯಾಕೆಂದರೆ ಅದು ನನಗಲ್ಲ ಅಂತ ನಾನು ತೀರ್ಮಾನ ಮಾಡಿಬಿಟ್ಟಿದ್ದೀನಿ. ಹಾಗೆ ನೀವು ಕೂಡ ನಿಮ್ಮ ಮಾತುಗಳು, ನಿಮ್ಮ ಬಗ್ಗೆ ಆಡುವ ನಕಾರಾತ್ಮಕ ಮಾತುಗಳು ನಿಮಗಲ್ಲ ಅಂತ ನೀವು ಫಸ್ಟು ಬ್ಯಾರಿಯರ್ ಹಾಕ್ಕೊಂಬಿಡಿ. ಯಾರಾದರೂ ಮಾತಾಡಿದ ತಕ್ಷಣ ತಕ್ಷಣ ಪ್ರತಿಕ್ರಿಯೆ ಕೊಡಬೇಡಿ, ನಿಮ್ಗೆ ಹರ್ಟ್ ಆಗುತ್ತೆ. ತುಂಬ ಜನರನ್ನ ನೀವು ನೋಡಿರ್ತೀರ, ನಮ್ಮ ಮನೆಯಲ್ಲೂ ತುಂಬ ಜನರಿದ್ದಾರೆ ಆ ಥರ. ಏನಂದರೆ ಅವ್ರಿಗೆ ಒಂದು ಮಾತು ಕೆಳ ಬೀಳೋದಂಗಿಲ್ಲ, ಇಮ್ಮಿಡಿಯೇಟಾಗಿ ಮಾತು ವಾಪಸ್ ಕೊಟ್ಬಿಡ್ತಾರೆ. ಅದು ಕೆಲವೊಂದು ಸಾರಿ ಅವರಿಗೂ ಆಗಿರಲ್ಲ, ಅದು ಯಾವುದೋ ಯಾವುದೋ ತಲೆಯಲ್ಲಿ ಹೇಳಿಬಿಟ್ಟಿರ್ತಾರೆ. ಆದರೆ ಅವರು ಆ ಥರ ಹೇಳೋದ್ರ ಮೂಲಕ ಅವರ ಮನಸ್ಸಿನಲ್ಲಿರುವ ವೆಂಜೆನ್ಸು ಅಥವಾ ಆ ಮಾತಿಗೆ ಅತಿಯಾದ ಬೆಲೆ ಕೊಟ್ಟು ಆ ನಕಾರಾತ್ಮಕ ಮಾತಿನ ಶಕ್ತಿಯನ್ನು ಹೆಚ್ಚು ಮಾಡಿಬಿಡ್ತಾರೆ, ಅವ್ರಿಗೆ ಗೊತ್ತಿಲ್ಲದ ಹಾಗೆ. ಆದ್ದರಿಂದ ನೀವು ಯಾರೇ ನಿಮ್ಮ ಬಗ್ಗೆ ನಕಾರಾತ್ಮಕ ಮಾತು ಅಂದರೆ ನೆಗೆಟಿವ್ ಅದು, ನೀವು ಹಾಗೆ, ನೀ ಹೀಗೆ, ನೀನು ಆ ಥರ ತಪ್ಪು, ಈ ಥರ ತಪ್ಪು, ಆಕ್ಷೇಪಗಳು, ತಿರಸ್ಕಾರಗಳು ಏನೇನೋ ಇರ್ತವೆ ಒಂದು ಮಾತಲ್ಲಿ. ಆ ಮಾತುಗಳನ್ನು ಕೇಳಿದ ತಕ್ಷಣ ಸಿಟ್ಟು ಮಾಡ್ಕೊಳ್ಳೋದಾಗಲಿ, ಅದಕ್ಕೆ ಸ್ಪಷ್ಟನೆ ಕೊಡೋದಾಗಲಿ ಅಥವಾ ಇನ್ನೇನೋ ಮಾಡಬೇಡಿ. ಒಂದೆರಡು ಸೆಕೆಂಡ್ ಕಾಯಿರಿ, ಅವರ ಮಾತು ಏನು ಅಂತ ಅರ್ಥ ಮಾಡ್ಕೊಳ್ಳಿ. ಕೆಲವೊಂದು ಸಾರಿ ವಾಪಸ್ಸು ಹೇಳೋದು, ಏನಂದೆ ನೀನು, ಇನ್ನೊಂದು ಸಾರಿ ಹೇಳು, ಏನಂದೆ ಹೇಳು, ಇನ್ನೊಂದು ಸಾರಿ ಹೇಳು, ಈ ಥರ ಹೇಳೋದ್ರ ಮೂಲಕ ಆ ವ್ಯಕ್ತಿಗೆ ಒಂದು ಯೋಚನೆ ಮಾಡೋದಕ್ಕೆ ಟೈಮ್ ಕೊಡ್ತೀರಾ, ಇನ್ನೊಂದು ಸಾರಿ ನೀನು ಈ ಥರ ಮಾತಾಡಿದ್ರೆ ಸರಿ ಇರಲ್ಲ ಅನ್ನುವ ಸಂದೇಶವನ್ನು ಕೊಡ್ತೀರಾ. ಆದ್ದರಿಂದ ವಾಪಸ್ಸು ಏನು ಹೇಳಿದೆ ಇನ್ನೊಂದು ಸಾರಿ ಹೇಳು ಅನ್ನೋದೊಂದು, ಇನ್ನೊಂದು ಯಾಕೆ ಹಾಗೆ ಹೇಳಿದೆ, ಏನಕ್ಕೆ ಹಾಗೆ ಹೇಳಿದೆ, ಏನಾಯ್ತು ಇವಾಗ, ಈ ಥರ ಮರು ಪ್ರಶ್ನೆಯನ್ನು ಮಾಡೋದನ್ನು ಕಲ್ತ್ಕೊಳ್ಳಿ. ಆವಾಗ ಈ ಮಾತುಗಳಲ್ಲಿ ಸ್ಪಷ್ಟತೆ ಬರುತ್ತೆ. ಗೊಂದಲದಿಂದ ಆಗುವಂತಹ ನಕಾರ ಕೆಲವೊಂದು ಸರಿ ಹಾಗಿರಲ್ಲ, ಅವ್ರದ್ದು ತಪ್ಪಿಲ್ಲದೆ ಅವ್ರಿಗೆ ಗೊತ್ತಿಲ್ಲದೇ ಆ ಮಾತನಾಡಿರ್ಬೋದು. ಆವಾಗ ಅಂಥ ಸಂದರ್ಭದಲ್ಲಿ ಆ ಒಂದು ಮಾತಿಗೆ ಕ್ಲಾರಿಟಿ ಸಿಗುತ್ತೆ, ನಿಮ್ಮ ಮನಸ್ಸಿನಲ್ಲಿ ಯೋಚನೆಗಳ ಭಾರ ಕಡಿಮೆ ಮಾಡ್ಕೋಬೋದು. ಹೀಗ ಹಾಗ ಅಂತ ನೀವೇ ಕಲ್ಪನೆ ಮಾಡುವ ಒಂದು ಎನರ್ಜಿ ವ್ಯಯ ಇರುತ್ತಲ್ಲ, ಶಕ್ತಿ ವ್ಯಯ, ಅಪವ್ಯಯ ಆಗೋದು ತಪ್ಪುತ್ತೆ. ಆ ವ್ಯಕ್ತಿಯ ಉದ್ದೇಶ ನೋಡಿ, ನಾನು ಅದನ್ನು ಒಂದು ಫಸ್ಟ್ ವಿಡಿಯೋನೇ ಹಾಕಿದ್ದೀನಿ. ಇದರಲ್ಲಿ ಚುಚ್ಚು ಮಾತುಗಳನ್ನು ಹೇಗೆ ನಿರ್ಲಕ್ಷಿಸಬೇಕು, ಚುಚ್ಚು ಮಾತು ಬಗ್ಗೆ ಗಮನ ಕೊಡದೇ ಇರೋದು ಹೇಗೆ ಅಂತ ಹಾಕಿದ್ದೀನಿ. ಅದು ಬೇಸಿಕ್ ಆಗಿತ್ತು, ಇದು ಸ್ವಲ್ಪ ಅಡ್ವಾನ್ಸ್ಡ್ ಇವತ್ತಿನ ಸಂಚಿಕೆ ಇವತ್ತು ಹೇಳ್ತಿದ್ದೀನಿ. ನೀವು ಯಾವ ಮಾತುಗಳ ಉದ್ದೇಶವನ್ನು ತಿಳ್ಕೊಳ್ಳಿ. ತುಂಬ ಜನರಿಗೆ ನಿಮ್ಮನ್ನು ಹರ್ಟ್ ಮಾಡಬೇಕು ಅಂತಿರುತ್ತೆ, ಕೆಲವಷ್ಟು ಜನರಿಗೆ ನಿಮ್ಮನ್ನು ಎಚ್ಚರಿಕೆ ಮಾಡಬೇಕು ಅಂತಿರುತ್ತೆ, ಕೆಲವಷ್ಟು ಜನರಿಗೆ ನಿಮ್ಮನ್ನು ಕೀಳಾಗಿ ಕಾಣಬೇಕು ಅಂತಿರುತ್ತೆ, ಕೆಲವಷ್ಟು ಜನರಿಗೆ ಯಾವುದೇ ಉದ್ದೇಶ ಇರಲ್ಲ, ಸುಮ್ಮನೆ ಅವರ ಒಳಗಡೆ ಏನು ನೋವಿರುತ್ತಲ್ಲ ಅದನ್ನು ಅವರು ಹೇಳ್ತಿರ್ತಾರೆ ಅಷ್ಟೇ. ಆದರೆ ಬಿಟ್ಟು ಬೇರೆ ಯಾವುದೇ ರೀತಿಯ ಒಂದು ಪ್ರಾಬ್ಲಮ್ಮು ಅವ್ರಿಗೆ ಇರೋದಿಲ್ಲ, ಆ ಮಾತಿಗಿರೋದಿಲ್ಲ. ಅಂಥದ್ದನ್ನು ನೀವು ಅರ್ಥ ಮಾಡಿಕೊಂಡಷ್ಟು ಮತ್ತೆ ನಿಮಗೆ ಆ ಪ್ರೊಸೆಸ್ ಮಾಡೋದು, ನಿಮ್ಮ ಮನಸ್ಸು ಅದ್ರ ಬಗ್ಗೆನೇ ಯೋಚನೆ ಮಾಡಿ ಮಾಡಿ ಅದರೊಳಗೆ ಬಿದ್ದು ಹೋಗುವಂಥ ಆ ಒಂದು ಮಾತಿನ ಗುಂಡಿಯೊಳಗಡೆ ಬಿದ್ದು ಹೋಗುವಂತಹ ಸನ್ನಿವೇಶಗಳು ತಪ್ಪುತ್ತೆ. ಆದ್ದರಿಂದ ಉದ್ದೇಶವನ್ನು ಅರ್ಥ ಮಾಡ್ಕೊಳ್ಳಿ. ಆ ಉದ್ದೇಶದ ಹಿಂದಿರುವ ಏನು ಅವರ ಭಾವನೆ, ಅವರ ಒಂದು ಸಂದೇಶ, ಅದು ನಿಮ್ಗೆ ಅರ್ಥ ಆಗಿಬಿಟ್ರೆ ನಿಮಗೆ ಆ ಮಾತುಗಳನ್ನ ಹೇಗೆ ನಿಭಾಯಿಸಬೇಕು ಅನ್ನೋದು ಗೊತ್ತಾಗುತ್ತೆ. ಓಕೆನಾ? ಸೊ ಇನ್ನು ನಾಲ್ಕನೇದು, ಅವರ ಎಲ್ಲ ಮಾತುಗಳು ಸತ್ಯ ಆಗಿರೋದಿಲ್ಲ. ಯಾವ ಮಾತುಗಳು ಸತ್ಯ ಆಗಿರಬೇಕು ಅಂತಿಲ್ಲ. ಒಂದು ವೇಳೆ ಯಾರೋ ಹೇಳ್ತಾರೆ, ನೀನು ಸರಿ ಇಲ್ಲ, ನಿನ್ನ ವ್ಯಕ್ತಿತ್ವ ಸರಿ ಇಲ್ಲ, ನೀನು ಹಾಗಿರಬೇಕು, ನೀನು ಹೀಗಿರಬೇಕು. ಒಬ್ರು ಹೇಳ್ತಾಯಿದ್ರು, ನಿನ್ನ ಹತ್ರ ನಿನ್ನನ್ನು ನಾನು ಪ್ರೆಡಿಕ್ಟ್ ಮಾಡೋದೇ ಕಷ್ಟ, ನೀನು ಒಂದೊಂದು ಸಾರಿ ಒಂದೊಂದು ಡ್ರೆಸ್ ಹಾಕೋತೀಯ, ಒಂದು ಸಾರಿ ಕೂದಲು ಕಟ್ ಮಾಡ್ಕೋತೀಯ, ಒಂದು ಸಾರಿ ಡ್ರೆಸ್ ಹಾಕೋತೀಯ, ಒಂದು ಸಾರಿ ಸೀರೆ ಉಟ್ಕೋತೀಯ, ಒಂದು ಸಾರಿ ವೆಸ್ಟರ್ನ್ ಹಾಕೋತೀಯ, ಏನಿದು ನೀನು ಹೀಗೆ ಅಂತ ಹೇಳೋದೇ ಕಷ್ಟ ಆಗುತ್ತಲ್ಲ, ಈ ಥರ ಅಂತಾಯಿದ್ರು. ಆವಾಗ ನಾನು ಅವ್ರಿಗೆ ಏನು ಹೇಳಿಲ್ಲ, ಸುಮ್ಮನೆ ನಕ್ಬಿಟ್ಟೆ. ಯಾಕೆಂದರೆ ಒಬ್ಬೊಬ್ಬರು ಒಂದೊಂದು ಥರ ಅಲ್ವಾ. ಈಗ ದೇಹಕ್ಕೆ ನಾನು ದೇಹ ಅಲ್ಲ, ನಾನು ಎಲ್ಲರಂತೆ ನಾನು ಒಬ್ಬ ವ್ಯಕ್ತಿಯಾದರೂ ನಾನೊಂದು ಚೈತನ್ಯ ಅಂತ ಅರ್ಥ ಆದವರಿಗೆ ಬಟ್ಟೆ ಒಂದು ಸುಮ್ಮನೆ ಒಂದು ಇದು ಅಷ್ಟೇ, ಐಡೆಂಟಿಟಿ. ಅದನ್ನೇ ಮೀರಿ ಯಾವುದೋ ಒಂದು ಐಡೆಂಟಿಟಿಯನ್ನು ನಿಮ್ಮ ಮನಸ್ಸಿನಕ್ಕಿಂತ ಮೇಲೆ ಹೋದಾಗ ನಿಮಗೆ ಬಟ್ಟೆ ಒಂದು ಏನು ಒಂದು ಹಾಕ್ಕೊಳ್ಳೋ ಒಂದು ಸಾಧನ ಅಷ್ಟೇ. ಎಲ್ಲೋ ಅಲ್ಲೋದಾಗ ಅದು ಹಾಕಬೇಕು ಅನಿಸುತ್ತೆ, ಇಲ್ಲಿ ಬಂದಾಗ ಇದು ಹಾಕಬೇಕು ಅನಿಸುತ್ತೆ, ಜಸ್ಟ್ ಲೈಕ್ ಮಕ್ಕಳ ಆಟದ ಥರ ಅನಿಸುತ್ತೆ. ಬಟ್ಟೆ ಅನ್ನೋದು ಅಯ್ಯೋಯ್ಯೋ ನಾನು ಹಾಗೆ ಹೀಗೆ ಅಂತ ಪ್ರತಿಬಿಂಬಿಸುವಂತಹ ಒಂದು ಮಾಧ್ಯಮ ಅಂತ ಅನಿಸೋದಿಲ್ಲ. ಅಂಥವ್ರಿಗೆ ನಿಮಗೆ ಇನ್ನೇನು ಎಕ್ಸ್ಪ್ಲನೇಷನ್ ಕೊಡ್ತೀರಾ? ಸೊ ಹಾಗಾಗಿ ಅವ್ರ ಮಾತನ್ನು ನಾನು ಸತ್ಯ ಅಂತ ಅಂದ್ಕೊಳ್ಳಿಲ್ಲ. ಓ ಹೌದಾ, ನಿಮ್ಗೆ ಹಾಗೆ ಅನಿಸುತ್ತಾ, ಸರಿ ಅಷ್ಟೆ ಅಂತ. ಹಾಗೆ ನೀವು ಕೂಡ ನೀವು ಏನು ಅಂತ ನಿಮಗೆ ಗೊತ್ತಿದ್ದಾಗ ಅವರು ಮತ್ತೆ ಹೇಳಿ ನಿಮ್ಮ ಸತ್ಯವನ್ನು ಅವ್ರು ಹೊಸದಾಗಿ ಹುಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಯಾಕೆಂದರೆ ಅವರು ಹೇಳಿದ ಮಾತೆಲ್ಲ ಸತ್ಯ ಆಗಿರೋದಿಲ್ಲ. ಒಂದು ವೇಳೆ ನಿಮಗೆ ಯಾರೋ ಸ್ಲೋ, ದಡ್ಡ, ಏನಕ್ಕೂ ಉಪಯೋಗ ಇಲ್ಲ, ಹಾಗಿಲ್ಲ ಹೀಗಿಲ್ಲ, ಜವಾಬ್ದಾರಿ ತಗೊಳ್ಳಲ್ಲ, ಆ ಥರ ಈ ಥರ ಅಂತ ಬೈತಾ ಇರ್ತಾರೆ ಅಂತ ಇಟ್ಕೊಳ್ಳಿ. ಉದಾಹರಣೆಗೆ ನಿಮಗೆ ಗೊತ್ತಿದೆ, ನೀವೆಲ್ಲ ಕೆಲಸ ಮಾಡ್ತಿದ್ದೀರಾ, ನೀವು ಹೇಗಿದ್ದೀರಾ ಅಂತ ನಿಮ್ಗೆ ಗೊತ್ತಿದೆ. ಇವಾಗ ಅವ್ರ ಮಾತು ಸತ್ಯನೋ ನಿಮ್ಮ ಮಾತು ಸತ್ಯನೋ ಇದನ್ನು ಯೋಚನೆ ಮಾಡಿ. ಅವ್ರು ಹೇಳಿದ್ದು ಸತ್ಯ ಅಂದರೆ ಆ ಮಾತಿಗೆ ಬೆಲೆ ಕೊಡಿ. ನೀವು ಮಾಡ್ತಾ ಇರೋದು ನಿಮಗೆ ಗೊತ್ತಿದೆ, ನೀವು ಎಷ್ಟು ಕಷ್ಟಪಡ್ತಿದ್ದೀರಾ, ನೀವು ಹೇಗೆ ಏನು ಅಂತ ನಿಮ್ಗೆ ಗೊತ್ತಿರುವಾಗ ಅವ್ರ ಸರ್ಟಿಫಿಕೇಟಿಗೆ ಏನು ಬೆಲೆ ಅಲ್ವಾ? ಸೊ ಇದನ್ನು ತಿಳಿದಿಟ್ಕೊಳ್ಳಿ, ಎಲ್ಲ ಮಾತೂ ಸತ್ಯ ಆಗೋದಿಲ್ಲ. ಇನ್ನು ಲಾಸ್ಟ್ನೇದಾಗಿ ಮನಸ್ಸಿಗೆ ಒಂದು ಫಿಲ್ಟರ್ ಮಾಡಿ, ಒಂದು ಈ ಥರ ಹೇಳ್ದಲ್ಲ, ಫಸ್ಟಿಗೆ ಒಂದು ಬ್ಯಾರಿಯರ್ ಮಾಡ್ಕೊಳ್ಳಿ. ಈ ಬ್ಯಾರಿಯರ್ ಹೇಗಿರಬೇಕು ಅಂತಂದರೆ ನಿಮ್ಮನ್ನು ಯಾವುದೇ ಕಾರಣಕ್ಕೂ ಆ ಚುಚ್ಚು ಮಾತುಗಳು, ನೋವುಂಟು ಮಾಡುವ ನಕಾರಾತ್ಮಕ ಮಾತುಗಳು ತಲುಪಕೂಡದು. ಫಸ್ಟಿಗೆ ಹೇಳಿದೆ ಅಲ್ವಾ, ಈಗ ಒಂದು ಬ್ಯಾರಿಯರ್ನ ಹಾಕ್ಕೊಬಿಡಿ. ಈ ಮಾತು ನನಗಲ್ಲ, ಅವರ ಉದ್ದೇಶ ಏನು, ಇದೆಲ್ಲ ಫಿಲ್ಟರ್ ಮಾಡೋದಕ್ಕೆ one by one, one by one. ಈಗ ಕಣ್ಣಿಗೂ ಕೂಡ ಒಂದು ಫಿಲ್ಟ್ರ್ ಇದೆ, ನಮ್ಮ ಬಾಯಿಗೂ ಕೂಡ ಒಂದು ಫಿಲ್ಟ್ರ್ ಇದೆ, ಮೂಗಿಗೂ ಒಂದು ಫಿಲ್ಟ್ರ್ ಇದೆ, ಕಿವಿಗೂ ಫಿಲ್ಟ್ರ್ ಇದೆ. ಯಾಕೆ ಅಂದರೆ ಈ ಜಗತ್ತಿನಲ್ಲಿ ಎಲ್ಲ ಥರದ್ದು ಬರ್ತಾ ಇರುತ್ತೆ. ನಮ್ಮ ದೇಹ ಒಂದು ಬಯಲಲ್ಲಿ ನಿಂತ್ಕೊಂಡಾಗ ಎಲ್ಲ ರೀತಿಯ ಗಾಳಿನೂ ಬರ್ತಾ ಇರುತ್ತೆ, ಎಲ್ಲ ಕಲ್ಮಶಗಳು ಬರ್ತಿರ್ತವೆ. ಹಾಗೆ ಒಳಗಡೆ ಹೋಗುವಾಗ ಅದು ಫಿಲ್ಟ್ರಾಗಿ ಹೋಗುತ್ತೆ. ಅದೇ ಥರ ಈ ಮಾತುಗಳಿಗೂ ನೀವೊಂದು ಫಿಲ್ಟ್ರನ್ನು ಹಾಕ್ಕೊಂಡ್ಬಿಟ್ರೆ ಯಾವ ಮಾತುಗಳನ್ನು ನೀವು ಕೇಳಬೇಕು, ಯಾವ ಮಾತುಗಳನ್ನು ಬಿಡಬೇಕು ಅನ್ನುವ ಸ್ಪಷ್ಟ ಒಂದು ವರ್ಕೌಟ್ ನೀವು ನಿಮ್ಮೊಳಗಡೆ ಮಾಡಿಕೊಂಡು ಫಿಲ್ಟ್ರ್ ಹಾಕ್ಕೊಂಡ್ಬಿಟ್ರೆ ನಾಳೆಯಿಂದ ನಕಾರಾತ್ಮಕ ಮಾತುಗಳು ನಿಮ್ಮನ್ನು ಯಾವುದೇ ರೀತಿಯಲ್ಲೂ ಕುಗ್ಗಿಸೋದಿಲ್ಲ, ನಿಮ್ಮನ್ನು ಯಾವುದೇ ಕೆಲಸದಿಂದ ಹಿಂದೆಗಿಸೋಲ್ಲ, ಯಾವುದೇ ರೀತಿಯ ಬ್ಯಾರಿಯರ್ ಆಗೋದಿಲ್ಲ. ಇದು ಕೂಡ ನನ್ನ ಅನುಭವ, ಅಧ್ಯಯನ ದೃಷ್ಟಿಕೋನದ ಮೂಲಕ ನನ್ನೊಳಗಡೆ ಮಿತಿಯನ್ನು ಹೊರಗೆ ಬರುವಾಗ ಕಂಡುಕೊಂಡಂಥ ಸತ್ಯ. ಇದು ನಿಮಗೆ ಉಪಯುಕ್ತವಾಗಿದೆ ಹೌದು ಅಂತ ಅನಿಸುತ್ತೆ ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ಸಂಚಿಕೆಯಲ್ಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.